ಡಿಸಿಷನ್ ತಗೊಳ್ಳಿಲ್ಲ, ನಾನು ಯಾರನ್ನೂ ಬ್ಲೇಮ್ ಮಾಡಕ್ ಹೋಗುದಿಲ್ಲ. ಈಗ ಇಪ್ಪತ್ತಾರು ಸಾವಿರ ಕೋಟಿ ಬರೀ ಒಂದೇ ಸ್ಟ್ರೆಚ್ಗೆ ಹುಡ್ಕೋಯಿಂದ ಲೋನ್ ತೆಗೆದುಕೊಂಡು ಆ ರೋಡ್ನ ಮಾಡ್ತಾ ಇದ್ದೀನಿ. ಇನ್ನೊಂದು ಎರಡು ಕಡೆ ಟನಲ್ಗೆ ಹೋಗ್ತಾ ಇದ್ದೀನಿ, north and south, east and west ಹೋಗ್ತಾ ಇದ್ದೀನಿ. ಅದಕ್ಕೆ ಬೇಕಾದಷ್ಟು ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ. ನಾನು ಟೀಕೆ ಮಾಡೋದು ಚಿಂತೆ ಇಲ್ಲ, ಟೀಕೆಗಳೆಲ್ಲ ಸಾಯ್ತವೆ, ನಮ್ಮ ಕೆಲಸಗಳು ಉಳಿತದೆ. ಅದ್ರ ಬಗ್ಗೆ ನನ್ಗೆ ನಂಬಿಕೆ ಇರೋನು. There is no alternative. Even the Prime Minister and the central minister ಕೂಡ, ನಿತಿನ್ ಗಡ್ಕರಿ ಅವರು ಕೂಡ, they are very firm. D K, ನೀ ಏನು ಮಾಡ್ತಾ ಇದೆಯಾ, this is needed of for Bangalore, you just go ahead ಅಂತೇಳಿ ನನಗೆ ಹೇಳಿದ್ದಾರೆ. So I am just going ahead with that. I have called for a tender. There is no other alternative. ಈ ಯಾವ ಮನೆನೂ ಹೊಡೆದಾಕಕ್ಕಾಗಲ್ಲ, ಯಾವ ಅಪಾರ್ಟ್ಮೆಂಟು ಹೊಡೆದಾಕಕ್ಕಾಗಲ್ಲ ರೋಡ್ ವೈಡ್ನಿಂಗ್ಗೆ. ಈಗ ಯಾರಿಗೇ ಆಗಲಿ ಹೊಸ ಈ ಎರಡು ಸಾವಿರದ ಹದಿಮೂರನೇ ಆ್ಯಕ್ಟ್ ಬರಬೇಕಾದ್ರೆ, ಹದಿಮೂರನೇ ಆ್ಯಕ್ಟ್ ಬರಬೇಕಾದ್ರೆ ಇದು ಡಬಲ್ the composition ಕೊಡಬೇಕು. ಎಲ್ಲ ಗೈಡೆನ್ಸ್ ವ್ಯಾಲ್ಯೂನು ಪ್ರತಿ ಮೇನ್ ರೋಡ್ಗೂ ಕೂಡ ಮಿನಿಮಮ್ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗಿದೆ. ಇಪ್ಪತ್ತು ಸಾವಿರ ರೂಪಾಯಿ ಅಂದರೆ ನಲವತ್ತು ಸಾವಿರ ರೂಪಾಯಿ ಟಿ ಡಿ ಆರ್ ಕೊಡಬೇಕು, ಕಾಂಪನ್ಸೇಷನ್ ಕೊಡಬೇಕು. It is not possible. How can you do? So ಅದಕ್ಕೆ ಒಂದೇ ಒಂದು ಉತ್ತರ ಅಂತ ಹೇಳಿ ನಾನು ಟನಲ್ಗೆ ಹೋಗ್ಲಿಕ್ಕೆ ಮಾಡಿದ್ದೇನೆ. ಇದಲ್ಲದೆ ನಲವತ್ತು ಕಿಲೋಮೀಟ್ರ್ ಡಬಲ್ ಡೆಕ್ಕರ್ ಮಾಡ್ತಾ ಇದ್ದೀವಿ. ಒಂದು ಕಡೆ ಫ್ಲೈಓವರ್ ಇರ್ತದೆ, ಅದ್ರ ಮೇಲ್ಗಡೆ ಮೆಟ್ರೋ ಹೋಗ್ತದೆ. First time in the history of India ನಲವತ್ತ್ಮೂರು ಆರು ಕಿಲೋಮೀಟ್ರ್ ಆಲೇ ಮಾಡಿದ್ದೀವಿ ಟ್ರಯಲು, ಇನ್ನು ನಲವತ್ತ್ಮೂರು ಮಾಡಿದ್ದೀವಿ. ಐವತ್ತು ಕಿಲೋಮೀಟ್ರ್ ಬೆಂಗಳೂರಲ್ಲಿ ಡಬಲ್ ಡೆಕ್ಕರ್ ಆಗ್ತದೆ ಅಂತಂದರೆ ಇಡೀ ದೇಶದಲ್ಲೇ, ಭಾರತ ದೇಶದಲ್ಲೇ ಅಷ್ಟು ದೊಡ್ಡ ಚಿಂತನೆ ಯಾರು ಮಾಡಿರಲಿಲ್ಲ. ಅದು ಕೂಡ ಈಗಾಗಲೇ ನಮ್ಮ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಟೆಂಡರ್ ಕರೀಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ವಿ. ಇನ್ನು ನೂರ ಹದಿನೇಳು ಕಿಲೋಮೀಟ್ರು ಫ್ಲೈಓವರ್ ಮಾಡ್ತಾ ಇದ್ದೀವಿ, new flyovers in Bangalore city. That is also been going on. ಇದೆಲ್ಲ ಇದೆ. ತಮ್ಗೆ ಗೊತ್ತಿದೆ, last time before the elections ನಾನು ಒಂದು ನೂರು ಅಪಾರ್ಟ್ಮೆಂಟ್ ಬಂದಿದ್ದೆ. I think hundred apartments I also visited at the elections. I begged all of you, you please support me ಅಂತೇಳಿ. ಕಾವೇರಿ ನೀರು ಭಾಳ ಬರಗಾಲ ಇತ್ತು. ಹದಿನೈದು ಸಾವಿರದ ಏಳ್ನೂರು ಬೋರ್ವೆಲ್ ಇದೆ ಅಫಿಷಿಯಲಿ ಡಿಕ್ಲೇರ್ಡ್ ಬೋರ್ವೆಲ್ಸು. ಅದರಲ್ಲಿ ಆರು ಸಾವಿರ ಬೋರ್ವೆಲ್ ಡ್ರೈ ಆಗೋಗ್ಬಿಟ್ಟಿತ್ತು, ನೀರೇ ಇರಲಿಲ್ಲ, ಕೆರೆಗಳೆಲ್ಲ ನೀರೇ ಇತ್ತು. ಸೌತಲ್ಲಂತೂ ಭಾಳ ದೊಡ್ಡ ಪ್ರಾಬ್ಲಮ್ ಇತ್ತು. ಕಾವೇರಿ ಫಿಫ್ತ್ ಸ್ಟೇಜು ಕನೆಕ್ಷನ್ ಇರಲಿಲ್ಲ. ಆದರೂ ಒದಗಿಸ್ಕೊಟ್ಬಿಟ್ಟು ನೀರೆಲ್ಲ ಕೊಡಿಸ್ದೆ, ಭಾಳ ಕಷ್ಟ. ಕೊನೆಗೆ ಎಲೆಕ್ಷನ್ ಬಂತು, ಡಬ್ಬ ನೋಡಿದೆ, ನನ್ನ ತಮ್ಮನ್ನ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಲಕ್ಷ ಓಟಲ್ಲಿ ಸೋಲ್ಸಿದ್ರಿ. That is the big gift you have given to us. Whatever you people promise, you did not help us. ನಾವು ಏಂತಕ್ಕೆ ಮಾಡ್ತಾ ಇದ್ದೀವಿ ಅಂತೇಳಿ ಯಾಕೆ ಸಹಾಯ ಮಾಡಬೇಕು ಅನ್ನೋದು ನನಗೆ ಬಂದ್ಬಿಡ್ತು. ನಾವು ಅಷ್ಟೆಲ್ಲ ಶ್ರಮಪಟ್ಟು ನಿಮಗೆ ಸಹಾಯ ಮಾಡಿದ್ರು ಕೂಡ ನಿಮಗೆ ಕರುಣೆನೇ ಇಲ್ಲದೆ ಹೋದ್ಮೇಲೆ ನಮ್ಗಿನ್ನೇನು ಬೇಕು? ನಾವೇನೋ ನಮಗೆ ಸಹಾಯ ಮಾಡ್ತೀರಿ, ನಮಗೆ ಹೆಲ್ಪ್ ಮಾಡ್ತೀರಿ ಅಂತ ನಾವು ತಿಳ್ಕೊಂಡಿದ್ದೀವಿ. But you never helped us. But still okay, ಇವತ್ತು ಈ ಬಿಲ್ ಬಗ್ಗೆ ಎಲೆಕ್ಷನ್ ಟೈಮಲ್ಲಿ ಕರೆದೆ, ಕೆಲವ್ರಿಗೆಲ್ಲ ಮಾತಾಡಿದೆ, ಈ ಮಾತಾಡೋಣ ಅಂತ ಹೇಳಿದೆ. But still I thought that I should call you, consult you. ನಮ್ಮ ಆಫೀಸರ್ಸಲ್ಲಿ ಒಂದು ಒಪಿನಿಯನ್ ಇದೆ ಈ ಬಿಲ್ ಬಗ್ಗೆ. ಆ, ಇದಾದ್ಮೇಲೆ ನಮ್ಮ ಎಮ್ ಎಲ್ ಎಸ್ ಒಂದು ಒಪಿನಿಯನ್ ಇದೆ, ಕ್ಯಾಬಿನೆಟ್ ಮಿನಿಸ್ಟರ್ಸ್ ಒಂದು ಒಪಿನಿಯನ್ ಇದೆ. But it should be a very fair bill. ಏಕೆಂದರೆ ನಾನು ಮಾಡ್ತಾ ಇರೋಂಥ ಕಾನೂನು ಇದು. ನಿಮ್ಮ ಧ್ವನಿ ಸರ್ಕಾರದ ಧ್ವನಿ ಆಗಬೇಕು, ಶಾಸಕರ ಧ್ವನಿ ಸರ್ಕಾರದ ಧ್ವನಿ ಆಗಬೇಕು. ಸೊ ಅದಕ್ಕೆ ನಿಮಗೂ ಕೂಡ ರಕ್ಷಣೆ ಆಗಬೇಕು. ಸೊ ಆ ದೃಷ್ಟಿಯಿಂದ ಇವತ್ತು ನಾನು ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ಆಫೀಸರ್ಸು ನಾವೆಲ್ಲ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡ್ದು. ಮಧ್ಯದಲ್ಲಿ ನಾನು ಹೇಳ್ದೆ, ಸುಮ್ಮನೆ ಆತಾತ್ರ ತೆಗೆದುಕೊಳ್ಳೋದು ಬೇಡ, let me meet them, let me discuss with them. ನಮ್ಮ ನೋವು ಏನದು ಅಂತ ತಿಳಿಸೋಣ, ನಮ್ಮ ಅಭಿಪ್ರಾಯ ಏನಿದೆ ಅಂತ ತಿಳಿಸೋಣ, ಅವ್ರ ಅಭಿಪ್ರಾಯನ ತಿಳ್ಕೊಳ್ಳೋಣ. ಆಮೇಲೆ ಕೊನೆಗೆ ultimately it go to the assembly. ಅಲ್ಲಿ ಯಾವ್ಯಾವ ಎಮ್ ಎಲ್ ಎಗಳು ಏನೇನು ಮಾತಾಡ್ತಾರೋ, ಆಫ್ the record ಕೆಲವ್ರು ಮಾತಾಡೋರಿದ್ದಾರೆ, ಆನ್ the record ಕೆಲವ್ರು ಬಂದು ನಮ್ಮ ಹತ್ರ ಮಾತಾಡಿ ಕೆಲವು ಸಜೆಷನ್ಸ್ ಎಲ್ಲ ಕೊಡ್ತಾರೆ. ಸೊ ಅದಕ್ಕೆ ನಮ್ಮ ಮುಂಚಿತವಾಗಿ ಆ, ನಿಜವಾದ ಸ್ಟೇಕ್ ಹೋಲ್ಡರ್ಸ್ ಹತ್ರ ಸ್ವಲ್ಪ ಚರ್ಚೆ ಮಾಡೋಣ ಅಂಥೇಳಿ ನಿಮ್ಮನ್ನೆಲ್ಲ ನಾನು ಕರೆಸಿದ್ದೇನೆ. ತಾವೆಲ್ಲ ಎಷ್ಟೇ ಕೆಲಸ ಇದ್ರು, ನಾವು ಎಲ್ಲ ಬೆಳಗಾವಿಯಿಂದ ಬಂದು, we are in the midst of this assembly session going on. So ಅದಕ್ಕೆ ಎಲ್ಲನೂ ಕೂಡ ಕರೆಸಿ ನಮ್ಮ ಆಫೀಸರ್ಸು, ನಮ್ಮ ಲೆಜಿಸ್ಲೇಟರ್ಸ್ಗೆಲ್ಲ ತಿಳಿಸ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೇನೆ. ಸೊ ನಿಮಗೆಲ್ಲ ಒಂದು ಎಂಟತ್ತು ಇಪ್ಪತ್ತು ಜನಕ್ಕೆ ಒಂದು ಎರಡೆರಡು ನಿಮಿಷ ನಿಮ್ದು ಏನಾದ್ರು ವಿಚಾರ ಮಾತಾಡೋಕ್ಕೂ ಕೂಡ we will allow you to speak. But ಭಾಷಣ ಗಿಷ್ಟ ಏನು ಮಾಡಕ್ ಹೋಗ್ಬೇಡಿ. Don't address any name, just to the point, what is that. But ಒಂದು ತಿಳ್ಕೊಳ್ಳಿ, ನೀವು ಅಸೋಸಿಯೇಷನ್ ಇದ್ದೀನಿ ಅಂದ ತಕ್ಷಣ you can't try to take over the rights. And ನೀವು ಇವತ್ತು ಒಬ್ಬರು ಅಸೋಸಿಯೇಷನ್ ಮ್ಯಾನೇಜ್ಮೆಂಟ್ ಇರ್ತೀರಿ, ನಾಳೆ ಇನ್ನೊಬ್ಬ ಬರ್ತಾನೆ, ಯಾರೊಬ್ಬ ಬಲಿಷ್ಠ ಇಟ್ಕೊಂಡು ಮಾಡಿಕೊಂಡು ಏನೋ ಒಂದು ಡಿಸಿಷನ್ ತಗೋಬಿಡೋದು, ಪ್ರಾಪರ್ಟಿನ ಮಾರ್ಬಿಡೋದು, ಇನ್ನೊಂದು ಮಾಡ್ಬಿಡೋದು, ಆ ಥರ ಎಲ್ಲ ಮಾಡೋಕ್ಕೆಲ್ಲ ಆಗಲ್ಲ. So there is lot of laws. We also look at various laws across the country. ಎಲ್ಲ ಕೂಡ ನೋಡಿದ್ದೀವಿ. ಬೇರೆ ಬೇರೆ ದೇಶದಲ್ಲೂ ಕೂಡ ಏನೇನು ಈ ರೀತಿ ಪದ್ಧತಿ ಇದೆ ಅಂತ ಕೂಡ ಅದು we have already examined all those issues. So but I am free, open. ನಿಮಗೂ ರಕ್ಷಣೆ ಇರಬೇಕು, ಪ್ರತಿಯೊಬ್ಬ ನಾಗರಿಕಗೂ ರಕ್ಷಣೆ ಇರಬೇಕು. ಅವನಿಗೆ ವಾಯ್ಸ್ ಇಲ್ಲ ಅಂತ ಅಂದ್ಬಿಟ್ಟು I can't curb him. A single man voice ಇಲ್ಲ ಅಂತ ಅಂದ್ಬಿಟ್ಟು the association ಯಾವುದೋ ನಿಮ್ಮ ಇಂಟರ್ನಲ್ ಫೈಟ್ಸ್ಗೆ I can't allow them to misuse that office. ಅದು ಕೂಡ ನಮ್ಮ ತಲೆಯಲ್ಲಿದೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಮೇಂಟೆನೆಂಟು, ಎಸ್ ಟಿ ಪಿ ವಾಟ್ರದ್ದು ಇರ್ಬೋದು, ಪಾರ್ಕ್ಸು, ಆಮೇಲೆ relinquishment of the government properties, ಅದನ್ನು ಹೆಂಗೆ ಮೇಂಟೈನ್ ಮಾಡಬೇಕು ಅಂತೇಳಿ, ಅದನ್ನು ಯಾರಾದ್ರು ಮಾರ್ಕೊಬಿಡಕ್ಕೆ ಕೊಟ್ಬಿಡೋದು, ಲೀಸ್ ಕೂಡ ಕೊಟ್ಬಿಡೋದು, ಅದೆಲ್ಲ that all can't be done. The law never permits for all of those. ಇದು once a government property is a private property, but maintenance ಮತ್ತೊಂದಕ್ಕೆಲ್ಲ ಖಂಡಿತ ನಾವು ಅದಕ್ಕೆ ಅವಕಾಶ ಕೊಡ್ಬೋದು. ಈಗ ಐದು ಕಾರ್ಪೊರೇಷನ್ಸ್ ಇದೆ. ಇನ್ನ ಕೆಲವು ಏರಿಯಾನ ನಾವು ಎಕ್ಸ್ಟೆಂಡ್ ಮಾಡೋದು ಇಲ್ಲ ಇನ್ನೊಂದು ಕಾರ್ಪೊರೇಷನ್ ಮಾಡೋದು, because ಎಲೆಕ್ಟ್ರಾನಿಕ್ ಸಿಟಿ ಅಲ್ಲಿಂದ ಆಚೆ ಬೇಕಾದಷ್ಟು ಬೆಳೆದಿದೆ, I T P L ಆಚೆ ಬೆಳೆದು ಬೆಳೆದಿದೆ, ಈ ಕಡೆ ನಾರ್ತಲ್ಲೂ ಕೂಡ ಬಯಾಪಲ್ಲೂ ಕೂಡ ಬೇಕಾದಷ್ಟು ಬೆಳೆದಿದೆ. This bill what we are bringing is for the entire state state. So ಇದಕ್ಕೆ ಯಾರು ಇಲ್ಲ ರೆವಿನ್ಯೂ ನೋಡ್ಬೇಕಾ, ಇಲ್ಲ ಅಂದ್ರೆ ಕೋಪರೇಷನ್ ನೋಡ್ಬೇಕಾ ಅನ್ನೋದೇನಿರಲಿಲ್ಲ. ನಾವು this has to be looked upon the urban development itself. We have to look at, because the facilities whatever we are giving is more from the urban development itself. So ultimately, that is why we wanted you to be, your voice to be heard. ಗಲಾಟೆಗಳು ಮಾಡ್ಕೊಳಕ್ ಹೋಗ್ಬೇಡಿ, ತಿಳಿಸಿ. ಬಟ್ ಒಂದು have been lot, ನಾ ಬಂದ ಮೇಲೆ ನಂಬಿಕೆ ನಕ್ಷೆ ಅಂತ ಮಾಡಿದ್ದೀನಿ. ಪ್ಲಾನ್ ಹೊಸ ಬಿಲ್ಡಿಂಗ್ ಕಟ್ಟೋರ್ಗೆ ಐವತ್ತು ಎಂಬತ್ತವರೆಗೂ ಕೂಡ ಸರ್ಕಾರಕ್ಕೆ ಬರ್ದೇನೆ ನೀವೇ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ತೆಗೆದುಕೊಂಡು ಹೋಗುವಂಥದ್ದು. ಪ್ರೀಮಿಯಂ ಎಫ್ ಆರ್ ತಂದಿದ್ದೀನಿ. You can add more area with paying money to the government ಅಂತೇಳಿ ಹೊಸ ಒಂದು ಸ್ಕೀಮ್ ತಂದಿದ್ದೀನಿ. ಇನ್ನೊಂದು ಈ ಖಾತಾ ವಿಚಾರ ಕೂಡ ಒಂದು ತಂದಿದ್ದೀನಿ. ಆಮೇಲೆ ನಮ್ಮ ನಾಲೆಗಳ ಪಕ್ಕ ಏನು ಸ್ಟಾಮ್ ವಾಟರ್ ಡ್ರೈನ್ ಪಕ್ಕ ಒಂದು ರೋಡ್ಗಳು ಕೂಡ ಮಾಡಿ ಅಲ್ಲಿ ಟಿ ಡಿ ಆರ್ ಕೊಟ್ಬಿಟ್ಟು ಒಂದು ಹೊಸ ರೋಡು, ಸೊ that ನಿಮ್ಮ ಮಕ್ಕಳು ಅವರು ಇವರೆಲ್ಲ ಓಡಾಡೋಕ್ಕೆ ಹೆವಿ ವೆಹಿಕಲ್ಸ್ ಇಲ್ಲದೆ ಒಂದು ಮುನ್ನೂರು ಕಿಲೋಮೀಟರ್ ಅಷ್ಟು ಹೊಸ ರೋಡ್ನ ಬೆಂಗಳೂರಲ್ಲಿ ಆ್ಯಡ್ ಮಾಡೋಕ್ಕೆ ತಂದಿದ್ದೀನಿ. ಹಿಂಗೆ we have lot try to bring lot of reforms. It takes time, ಒಂದೇ ದಿನದಲ್ಲಿ ಮ್ಯಾಜಿಕ್ ಮಾಡೋಕ್ಕಾಗಲ್ಲ.